ಬನ್ನಿ, ಜಾರ್ಕೊಳ್ಳಿ ಸರ್. ಟಚ್ ಮಾಡಿ, ಟಚ್ ಮಾಡಿ, ಟಚ್ ಆಗ್ತಾ ಇಲ್ಲ ಅದು.
ಜನದರ್ಶಿನಿಯಿಂದ.
ಸೂರ್ಯಸಿಂಹಾಸನ ಮಠ ವಾಟಾಳ ಇವರ ಒಂದು ಆಶೀರ್ವಾದದಲ್ಲಿ ಪತ್ರಕರ್ತರ ಸಂಘ ಅಂದಾಗ ನಮಗೆ we have a primary responsibilities. ನಮಗೆ ಇಲ್ಲಿ ಈ ಪ್ರಿಂಟ್ ಮೀಡಿಯಾ ಅಂಡ್ ಎಲೆಕ್ಟ್ರಾನಿಕ್ಸ್ ಮೀಡಿಯಾದಲ್ಲಿ ನಮಗೆ ಎರಡು ಆಯ್ತಾ? ಈ ನನ್ನ ಒಂದು ನೇರವಾಗಿ ನನ್ನ ಅಭಿಪ್ರಾಯವನ್ನು ಮಾರ್ಕ್ಸ್ ನಾನು ಕರ್ನಾಟಕ ಕಾರ್ಯನಿರತ 24/7 ಫುಲ್ಲಿ ಆಕ್ಟಿವ್ ಅಂತ ಒಂದು ಸಂಘ ಆಗಿದೆ ಮಾಡಿರುವಂಥದ್ದು ಆಗ್ಬಾರ್ದು. ಆಮೇಲೆ ಜರ್ನಲಿಸಮ್ನಲ್ಲಿ ಅಥವಾ ಪತ್ರಿಕೋದ್ಯಮದಲ್ಲಿ ಏನು ನಾವು ಟ್ರೆಂಡ್ ಇದ್ದೀವಿ, ಸ್ವಲ್ಪ ಈ ಟ್ರೆಂಡನ್ನು ಮಾರ್ಪಾಡಾಗಬೇಕಾದ ಅವಶ್ಯಕತೆ ನಮಗೆ ಅಂತ. ಯಾಕಂದ್ರೆ ಒಂದು ಜರ್ನಲಿಸಮ್ದು ಪ್ರೊಫೆಷನಲ್ ಎಥಿಕ್ಸ್ ಎಲ್ಲ ಒಂದು ಕಡೆ ಲ್ಯಾಕಿಂಗ್ ಆಗ್ತಾ ಇದೆ ಒಂದು. ಎರಡನೇದು ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್, ಅಂದ್ರೆ ಸಮಾಜದಲ್ಲಿ ಏರುತ್ತಿರುವಂಥ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ಜನಗಳನ್ನ ಸನ್ಮಾರ್ಗದಲ್ಲಿ ತರುವಂಥದ್ದು ಮತ್ತೆ ಅವರಿಗೆ ಅವೇರ್ನೆಸ್ ಕೊಡುವಂಥದ್ದು. ಅದು ವಿಜ್ಞಾನ ಇರ್ಬೋದು ಅಥವಾ ಸಾಮಾಜಿಕ ಇರ್ಬೋದು ಅಥವಾ ಆರ್ಥಿಕ ಇರ್ಬೋದು ಅಥವಾ ಇನ್ಯಾವುದೇ ಫೀಲ್ಡ್ ಕೂಡ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು. ಈ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸತತವಾಗಿ ಕಾರ್ಯನಿರತವಾಗಿರಬೇಕು. ಬರೀ ಹೆಸರಿಗಷ್ಟೇ ಕಾರ್ಯನಿರತ ಪತ್ರಕರ್ತರ ಸಂಘ ಆಗಬಾರ್ದು. ನಿಜವಾಗಿ ಕೂಡ ಹೆಸರಿಗೆ ತಕ್ಕಂತೆ ನಾವು ಕಾರ್ಯನಿರತರಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಸಾಮಾಜಿಕ ಅಭಿವೃದ್ಧಿಯನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ದೇಶದ ಅಭಿವೃದ್ಧಿಯನ್ನು ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗುವಂತ ಪ್ರಯತ್ನ ನಮ್ಮಲ್ಲಿ ಆಗ್ಬೇಕು ಅನ್ನೋದು ನನ್ನ ಆಶೆ ಇದೆ. ಇದ್ರ ಬಗ್ಗೆ ಇನ್ನೂ ಬೇಕಾದಷ್ಟು ಮಾತಾಡ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ಮೊದಲು ನಾನೇ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಟೈಗರ್ ಸೆನ್ಸಸ್ ಹೋಗೋದಿದೆ, ಹಾಗಾಗಿ ಈ ಥರ ಈ ಕೆಲಸ ಬರಬೇಕಾದ್ರೆ ಕ್ಷಮಿಸಬೇಕು. ನಾನು ಈ ರೀತಿ ಬಂದಿರೋದಕ್ಕೆ ಸ್ವಲ್ಪ ಟೈಗರ್ ಸೆನ್ಸಸ್ ಹೋಗೋದಕ್ಕೆ ಹಾಗೆ ಹೋಗೋದಕ್ಕೆ ಕಾರಣ ಇರೋದ್ರಿಂದ ನಾನು ತಮ್ಮ ಒಂದು ಅನುಮತಿ ಕೋರಿ, ಅದು ಸ್ವಾಮೀಜಿಗಳು ಮತ್ತು ಎಲ್ಲ ಗಣ್ಯರ ಅನುಮತಿ ಕೋರಿ ನಾನು ತಮ್ಮನ್ನ ಮತ್ತೊಂದ್ಸರಿ ಇದೇ ರೀತಿ ಒಂದು ಸುವರ್ಣ ಒಂದು ಸಂದರ್ಭ ಬಂದು ತಮ್ಮಲ್ಲಿ ಚೆನ್ನಾಗಿ ಬೆರೆತು ಸಾಕಷ್ಟು ಸಮಯ ಕಳೆಯುವಷ್ಟು ಅವಕಾಶ ಸಿಗಲಿ ಅಂತ ನಾನು ಬೇಡ್ಕೊಂತ ತಮ್ಮೆಲ್ಲ.
ಒಳ್ಳೆದಾಗಲಿ.
ನೂತನವಾಗಿ ಚಾಮರಾಜನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪ್ರಕಾಶ್ ಅವರೇ, ಅಧ್ಯಕ್ಷರಾದಂಥ ಕೃಷ್ಣಪ್ಪನವರೇ, ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರೇ ಹಾಗೂ ಉದ್ಘಾಟನೆ ಆಗುವಂಥ ಈ ಕಾರ್ಯಕ್ರಮಕ್ಕೆ ಬಹಳ ಸಂಭ್ರಮದಿಂದ ನನ್ನ ಮಂಡ್ಯ ಜಿಲ್ಲೆಯಿಂದ ಬಹಳಷ್ಟು ಜನ ಹಿರಿಯ ಪತ್ರಕರ್ತರು, ಅನುಭವಿ ಪತ್ರಕರ್ತರುಗಳನ್ನ ನಾನು ನೋಡಿದ್ದೀನಿ. ಮೈಸೂರಿನವರು ಕೂಡ ಇಲ್ಲಿ ಇದ್ದಾರೆ. ಮಂಡ್ಯ, ಚಾಮರಾಜನಗರ ಮತ್ತು ಮೈಸೂರು ಮೂರು ಜಿಲ್ಲೆಯ ಪತ್ರಕರ್ತರು ಒಟ್ಟಾಗಿ ಇಲ್ಲಿ ಕೈ ಜೋಡಿಸಿ ಈ ಸಂಘದ ಉದ್ಘಾಟನೆಗೆ ನೀವೆಲ್ಲ ಸಾಕ್ಷೀಭೂತರಾಗಿದ್ದೀರಿ. ಒಂದು ಈ ಉತ್ಸಾಹ ಮುಂದಿನ ದಿನಗಳವರೆಗೂ ಇರಬೇಕು, ಮುಂದೆಯೂ ಕೂಡ ಸಂಘಟನೆ ಬಲಯುತವಾಗಬೇಕು ಅಂತ ಈ ಒಂದು ಸಂದರ್ಭ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
KUWJ ಅನ್ನೋ ಒಂದು ಸಂಘದ ಸದಸ್ಯನಾದೆ, ನಿರ್ದೇಶಕನಾದೆ. ಅಲ್ಲೂ ಸಹ ನಮ್ಗೆ ಯಾವುದೇ ರೀತಿಯ ಸವಲತ್ತುಗಳು ಸಿಗಲಿಲ್ಲ. ಅವಾಗ ನಾನು ಯೋಚನೆ ಮಾಡಿದೆ, ಪತ್ರಕರ್ತರಿಗೆ ಯಾವ್ದಾದ್ರು ಒಂದು ಸವಲತ್ತುಗಳು ಸಿಗ್ಬೇಕು, ಪತ್ರಕರ್ತರಿಗೆ ಸಿಗ್ಬೇಕಾದ ಸರ್ಕಾರದ ಎಲ್ಲಾ ರೀತಿಯ ಸವಲತ್ತುಗಳು ಸಿಗ್ಬೇಕು ಅಂತ ಮಾಡಕ್ ಹೊರಟಿದ್ದು ಸಂಘ ಕಟ್ಟಬೇಕು ಅಂತ ಹೊರಟೆ. ಸಂಘ ಕಟ್ಟಿದಾಗ ಯಾವ್ದು ಕಟ್ಟೋಣ ಅಂತ ಹೊರಟಾಗ ಎಲ್ಲಾ ರೀತಿಯ ದಾಖಲೆಗಳನ್ನು ಪರಿಶೀಲಿಸಿ, ಎಲ್ಲಾ ರೀತಿಯ ದಾಖಲೆಗಳನ್ನು ವಿಮರ್ಶೆ ಮಾಡಿ, ಎಲ್ಲಾ ರೀತಿಯ ಅದನ್ನು ಮಾಡಿ ಸಹಕಾರ ಸಂಘದ ಕಾಯ್ದೆ ಅಡಿಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದನ್ನ ನೋಂದಣಿ ಮಾಡಿಸ್ದೆ. ನೋಂದಣಿ ಮಾಡಿಸಿ ಇವತ್ತು ನಾನು ಸ್ವಲ್ಪ ಮಟ್ಟದಲ್ಲಿ ಮುಂದೆ ಬಂದಿದ್ದೀನಿ. ಇವತ್ತು ಮೈಸೂರಾಗಿದೆ, ಮಂಡ್ಯ ಆಗಿದೆ, ಹಾಸನ ಆಗಿದೆ, ಸಕಲೇಶ್ಪುರ, ಇನ್ನೂ ಹಲವಾರು ಕಡೆ ತಾಲೂಕುಗಳಲ್ಲಿ KR ಪೇಟೆ ತಾಲೂಕಾಗಿದೆ, ಪಾಂಡವಪುರ ತಾಲೂಕಾಗಿದೆ. ಮುಂದಿನ ದಿನಗಳಲ್ಲಿ ಮುಂದೆ ಹೋಗ್ತಾ ಇದೆ. ನಮ್ಮ ಕರ್ನಾಟಕದ ಗಡಿಭಾಗ ಬೀದರ್ನಲ್ಲೂ ಸಹ ನನ್ನ ಘಟಕ ಉದ್ಘಾಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ಚಿತ್ರದುರ್ಗ ನಡೀತಾ ಇದೆ ಮತ್ತು ಗದಗ ನಡೀತಾ ಇದೆ. ಇನ್ನು ಸುಮಾರು ಜಿಲ್ಲೆಗಳಲ್ಲಿ ನನ್ನ ಸಂಘದ ಉದ್ಘಾಟನೆಗೆ ರೆಡಿ ಆಗ್ತಾ ಇದೆ. ನನಗೆ ಒಂದು ಖುಷಿಯಾಗಿದ್ದು, ಸಂಘ ಬೆಳೀತಾ ಇದೆ ಅನ್ನೋದು ಒಂದ್ ಕಡೆ ಖುಷಿ ಆಯ್ತು. ಆದ್ರೆ ನನ್ನ ಸಂಘದ ಸದಸ್ಯರಿಗೆ ಇಲ್ಲಿ ತನಕ ಯಾವುದೇ ಸವಲತ್ತುಗಳನ್ನ ಕೊಡ್ತಾ ಇಲ್ಲ ಅನ್ನೋದು ನನಗೆ ಒಂದ್ ಕಡೆ ಬೇಜಾರು ಇದೆ. ಸುಮ್ಮನೆ ಸಂಘ ಬೆಳೆಸ್ಕೊಂಡು ಹೋಗೋದು, ಸಂಘ ಉದ್ಘಾಟನೆ ಮಾಡೋದಕ್ಕೆ ನಾನು ಸಂಘ ಕಟ್ಟಬೇಕಾಗಿರ್ಲಿಲ್ಲ. ನಾನು ಸಂಘ ಕಟ್ತಾ ಇರೋದು ಯಾಕೆಂದ್ರೆ ಪಾಕ್ಷಿಕ ಪತ್ರಿಕೆ, ಮಾಸ ಪತ್ರಿಕೆ, ವಾರ ಪತ್ರಿಕೆ ಅವರಿಗೆ ಸರ್ಕಾರ ಪತ್ರಕರ್ತ ಅಂತ ಘೋಷಣೆ ಮಾಡಬೇಕು. ಇದರ ಜೊತೆಗೆ ಇಲ್ಲಿ ತನಕ ಯಾವುದೇ ಪತ್ರಿಕೆಯ ವರದಿಗಾರನು ಸಹ ಸರಿಯಾಗಿ ಸರ್ಕಾರ ಗಮನಿಸ್ಕೊಂಡಿಲ್ಲ. ಗಮನಿಸ್ಕೊಂಡಿರೋ ಪತ್ರಕರ್ತರು ಯಾರು ಅಂದ್ರೆ ದಿನ ಬರುವಂತ 5-6 ದಿನಪತ್ರಿಕೆಗಳ ವರದಿಗಾರರು ಮಾತ್ರ. ಅವರು ನಮ್ಮ ವಾರ್ತಾ ಇಲಾಖೆಯಲ್ಲಿ ಏನು ಮಾನ್ಯತೆ ಪಡೆದಿರ್ತಾರಲ್ಲ ಅಂತ ಪತ್ರಿಕೆಯ ವರದಿಗಾರರು ಮಾತ್ರ ಇವತ್ತು ಎಲ್ಲಾ ರೀತಿಯ ಸವಲತ್ತುಗಳು ಸಿಗ್ತಾ ಇರೋದು. ಇವತ್ತು ಸರ್ಕಾರದ ಮುಂದೆ ಒಂದು ದೊಡ್ಡ ನಮ್ಮ ಇದಕ್ಕೆ ಕೊಟ್ಟಿದ್ದೀವಿ ನಾವು. ಏನ್ ಕೊಟ್ಟಿದ್ದೀವಿ ಅಂದ್ರೆ ಗ್ರಾಮೀಣ ಪಾಸ್. ಆದ್ರೆ ಎಲ್ಲರೂ ಖುಷಿಯಾಗಿ ಪೇಪರ್ಗಳೆಲ್ಲ ನೋಡ್ತಾ ಇದ್ದಾರೆ, ಗ್ರಾಮೀಣ ಪತ್ರಕರ್ತರಿಗೆ ಪಾಸ್ ಅವಶ್ಯಕತೆ ನಡೀತಾ ಇದೆ, ಅದು ಮುಂದಿನ ದಿನದಲ್ಲಿ ಸರ್ಕಾರ ಘೋಷಣೆ ಮಾಡುತ್ತೆ ಅಂತ. ದಯವಿಟ್ಟು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತೀವಿ, ಅದನ್ನ ಬರೀ ವಾರ್ತಾ ಇಲಾಖೆಯಲ್ಲಿ ಮಾನ್ಯತೆ ಪಡೆದಂತಹ ಪತ್ರಿಕೆಗಳಲ್ಲಿ ಕೆಲಸ ಮಾಡುವಂತಹ ವರದಿಗಾರರು ಮಾತ್ರ ಅದನ್ನ ಮೀಸಲಿಡಬೇಡಿ. ಗ್ರಾಮೀಣ ವಿಭಾಗದಲ್ಲಿ ಮಾನ್ಯತೆ ಪಡೆದೇ ಇರುವಂತಹ ಸಣ್ಣ ಪತ್ರಿಕೆಗಳು, ನಿಯತಕಾಲಿಕ ಪತ್ರಿಕೆಗಳು, ಅಂದ್ರೆ ಯಾರು ವಾರ್ತಾ ಇಲಾಖೆಯಲ್ಲಿ ನೋಂದಣಿ ಆಗದೇನೆ ಇವತ್ತು ಪತ್ರಿಕೆ ನಡೆಸ್ತಾ ಇದಾರಲ್ಲ, ಅಂತಹ ಪತ್ರಿಕೆ ಮತ್ತು ಪತ್ರಿಕೆ ವರದಿಗಾರರಿಗೂ ಸಹ ಗ್ರಾಮೀಣ ಪಾಸ್ನ ಉಚಿತ ಮಾಡಬೇಕು. ಅದರ ಜೊತೆಗೆ ಸರ್ಕಾರ ಆರೋಗ್ಯ ವಿಮೆ ಅಂತ ಕೊಡ್ತಾ ಇದೆ. ಅದು ನಮ್ಮ ಎಲ್ಲ ಪಾಕ್ಷಿಕ ಪತ್ರಿಕೆ, ವಾರಪತ್ರಿಕೆ ಯಾರಿಗೂ ಸಿಗ್ತಾ ಇಲ್ಲ. ಅದು ಯಾರಿಗೂ ಆರೋಗ್ಯ ವಿಮೆ ಸಿಗ್ತಾ ಇಲ್ಲ, ಯಾವ ಕುಟುಂಬಕ್ಕೂ ಆರೋಗ್ಯ ವಿಮೆ ಸರ್ಕಾರ ಕೊಡ್ತಾ ಇಲ್ಲ. ಇದನ್ನ ಕೊಡಿಸುವ ಒಂದು ಸವಲತ್ತಿಗೆ ನಾವೆಲ್ಲ ಹೋರಾಟ ಮಾಡಬೇಕು.